ಯಾವ ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಸಿದ್ರಿ ಸರ್ ಇವತ್ತು?
ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಇವತ್ತು ದಿವಸ ನಾಮಪತ್ರ ಸಲ್ಲಿಸಿದ್ದೀನಿ.
ಸರ್, ಈಗ ನಿಮ್ಮ ಕ್ಷೇತ್ರವನ್ನ ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅವಿರೋಧ ಆಯ್ಕೆ ಮಾಡ್ತೇವೆ ಅನ್ನುವಂಥ ಚರ್ಚೆಗಳಾಗಿದ್ದವು.
Sir, D C C bank
ಆ, ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದ್ರು. ಸೊ ಈಗ ಸಾಕಷ್ಟು ಜನ, ಈಗ ನಿನ್ನೆ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಸೊ ಎಲ್ಲಾದ್ರೂ ಕರೆದ್ರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಅವ್ರಿಗೆ ಸಪೋರ್ಟ್ ಆಗಿ?
ಅಲ್ಲಲ್ಲ, ಇವತ್ತು ಒಂದು ವಿಷಯ ಹೇಳ್ತೀನಿ, ಯಾರು ವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನು ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದ್ದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ. ಆ ವಿರೋಧ ಮಾಡಬೇಕು, ಚುನಾವಣೆ ಮಾಡಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ, ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ, ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ. ಅದಕ್ಕೆ ರಮ ಬಾಲಚಂದ್ರ ಜಾರಕಿಹೊಳಿ ಅವರಾಗಲಿ, ರಮೇಶ್ ಕತ್ತಿ ಅವರು ಹೇಳೋದಾಗಲಿ ಅದು ಸೂಕ್ತ ಅಲ್ಲ.
sir, ನಿಮ್ಮದು ಒಂದು ನಿಮ್ಮದು ಒಂದು ಪ್ಯಾನಲ್ ಆಗ್ತದ ಇದ್ರಾಗ D C C bank ಚುನಾವಣೆಯಲ್ಲಿ?
ಪೆನ್ನಲ್ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದೀನಿ. ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರಗಳನ್ನು ಸಲ್ಲಿಸ್ತಾರೆ. ಪೆನಲ್ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ, ಬಹುಶಃ ಬರುವುದಿಲ್ಲ.
ಸರ್, ಈಗ ನೀವು ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ ಹಿಂದೆ. ಇಂಥ ಸಂದರ್ಭದಲ್ಲಿ ಡಿ ಸಿ ಅಲ್ಲ, D C C bank ಚುನಾವಣೆ ನಿರ್ದೇಶಕ ಸ್ಥಾನಕ್ಕೆ ಪ್ರಚಾರ ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ.
ಹಿಂದೂ ಹೇಳಿದನು, ಈಗ ಹೇಳ್ತನು, ಮುಂದೆ ಹೇಳ್ತನು. ಅದನ್ನು ನಾ ಅದನ್ನು ಹೇಳಿದನೇಣ ಅದನ್ನು ಹೇಳಿದನೇಣ ಆ ಅವಶ್ಯ ಅವಶ್ಯಕತೆ ಯಾರಾದ್ರು ಕಂಡು ಬಂದಲ್ಲಿ, ಯಾರಾದರೂ ಯಾವ ತಾಲೂಕಿನವರು ತಾವು ಬರಬೇಕು ಅನ್ನುವಂಥ ಆಹ್ವಾನವನ್ನು ಕೊಟ್ಟರೆ ಕೊಟ್ಟರೆ ಮಾತ್ರ ಹೋಗ್ತೀನಿ, ಕೊಡದೇ ಇದ್ದರೆ ನಾನು ಹೋಗೋದಿಲ್ಲ.
ಆ ರೀತಿ ತಮ್ಮನ್ನು ಯಾರಾದರೂ ಸಂಪರ್ಕಿಸಿದಾರಾ ಸರ್ ಇಲ್ಲಿವರೆಗೂ ಇಲ್ಲಿವರೆಗೂ ಬೇರೆ ಬೇರೆ ತಾಲೂಕಿನವರು?
ಯಾರು
ಯಾರಾದರೂ ಸಂಪರ್ಕ ಮಾಡಿದಾರಾ ಅಂತ ಕೇಳ್ತಿದ್ದಾರೆ.
ಭಾಳ ಜನ ಸಂಪರ್ಕ ಮಾಡಿದ್ದಾರೆ, ಬಟ್ ಅದೆಲ್ಲ ಇದ್ರ ಮುಂದೆ ಹೇಳಲಿಕ್ಕೆ ಬರೋದಿಲ್ಲ.
ಅಲ್ಲ, ಈಗಾಗಲೇ ಅವ್ರು ಹೇಳ್ತಾ ಇದಾರೆ, ಹದಿನೈದರಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ನಾವು ಹನ್ನೊಂದು ಮೆಂಬರ್ಗಳು ನಮ್ಮ ಜೊತೆ ಇದ್ದಾರೆ, ನಾವೇ ಅಧಿಕಾರ
ಹನ್ನೆರಡು.
ಎಲೆಕ್ಷ ಎಲೆ ಎಲೆಕ್ಟ್ ಸೊಸೈಟಿ ಎಲೆಕ್ಟ್ ಸೊಸೈಟಿಗೆ ಏನು ಹೇಳಿದರು?
ಅಧಿಕ ಅಲ್ಲ ಅಲ್ಲ ಸರ್, ಅಲ್ಲ ಹೇಳಿದ್ರು.
ಅಲ್ಲ, ಎಲೆಕ್ಟ್ ಸೊಸೈಟಿಗೆ ಏನು ಹೇಳಿದರು? ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ, ಬರೀ ನಾವು ಉತ್ತರ ಕೊಡೋದ್ರೆ ಹೆಂಗೆ ಗುದ್ದಿ ತೊಗೊಂಡ್ರೆ ನಮ್ಮನ್ನ.
ನೀವು ಉತ್ತರ ಕೊಡೋದು ಸರ್, ನಾವು ಕೇಳೋದು ಸರ್.
ನಮ್ಮ ಪ್ರಶ್ನೆಗೆ ನೀವು ಒಂದು ಸ್ವಲ್ಪ ಉತ್ತರ ಕೊಡ್ಬೇಕು. ಎಲೆಕ್ಟ್ರಿಕ್ ಸೊಸೈಟಿಗೆ ಏನು ಹೇಳಿದರು?
ಹಾಂ, ನಾವೇ ಗೆಲ್ತೀವಿ ಅಂತ ಹೇಳಿದ್ರು, ನಾವೇ ಗೆಲ್ತೀವಿ ಅಂತ ಹೇಳಿದ್ರು.
ಏನು ಹೇಳಿದರು? ಹಾಂ, ರಿಸಲ್ಟ್ ಏನಾಯ್ತು?
ಅಲ್ಲಿ ನಿಮ್ದಾಯ್ತು.
ಹಾಂ, ಅದು ನಂದು ಅಂದ್ರೆ ಅದ ಜನರ ರಿಸಲ್ಟ್. ಸುಳ್ಳ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ, ಹವಾ ಮಾಡ್ಕೊತ ಹೋ ಅಲ್ಲ, ಹವಾ ಮಾಡ್ಕೊತ ಹೋಗುವಂಥ ಕಾಲಲ್ಲಿದು. ಎಲ್ಲ ಜನ ಶಾಣೆ ಅದಾರ, ಮತದಾರ ಶಾಣೆ ಅದಾರ. ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ, ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾರಿಗೆ ಕೊಟ್ಟರೆ ಸರಿ ಆಕೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಭಾಳ ಶಾಣೆ ಅದಾರ ಜನ. ಈಗ ನನ್ನಷ್ಟು ನಾನು ಬರ್ತಾವು, ಅವರು ಅವರು ಬರ್ತಾವು ಅಂತ ಹೇಳ್ತಿರೋಕೆ ಅರ್ಥ ಇಲ್ಲ. ಭಾಳ ಶಾಣೆ ಅದಾರ, ಜಲ್ಮಿಷ್ಟ್ರು ಅದಾರ. ಮತ್ತು ಎಜುಕೇಷನ್ ಅನ್ನೋದು ಇವತ್ತು ಪ್ರತಿಯೊಬ್ಬರು ಮನ್ಯಾಗ ಐತಿ, ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು. ಮತ್ತು ಈಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಐತಿ. ಈ ಬ್ಯಾಂಕಿಗೆ ಏನರ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮ್ಯಾಗ ಬರ್ತಾರೆ. Your kind information, direct and indirectly direct and indirectly ಐವತ್ತು ಜನರನ್ನು ಸಂರಕ್ಷಣೆ ಮಾಡುವಂಥ ಈ ಒಂದು ಬ್ಯಾಂಕು ಇವತ್ತು ದಿವಸ ಇದಕ್ಕೆ ಸ್ವಲ್ಪ ಏನಾದರೂ ಅಂದ ತೊಂದರೆ ಆದರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಿವಸ ದಾರಿಗೆ ಬರುವಂಥ ಪ್ರಸಂಗ ಬರ್ತದೆ.
ಸರ್,
ಸರ್, ತಾವು
ಅದಕ್ಕೆ ಚಿಂತನೆ ಮಾಡ್ತಾರೆ.
ಸರ್ ಈಗ ಈಗ ಕಾಳಜಿ ಇದೆ ನಮಗೆ, ಬ್ಯಾಂಕ್ ಉಳಿಬೇಕು, ಬ್ಯಾಂಕನ್ನ ಸದೃಢಗೊಳಿಸ್ಬೇಕು ಅನ್ನೋ ಕಾಳಜಿ
ನಾಯಕತ್ವ ವಹಿಸ್ತೀರಾ ಸರ್? ಈಗ ಇನ್ನೊಂದು ಟೀಮ್ನ ನಾಯಕತ್ವ ಈಗ ಅವರಂತೂ
ಬಹುಶಃ ಜಿಲ್ಲಾ ಹಾಂ
ಇದೆ. ಅಂತ ಸಂದರ್ಭದಲ್ಲಿ ಬ್ಯಾಂಕನ್ನ ಉಳಿಸ್ಲಿಕ್ಕೆ ತಾವೀಗ ನಿರ್ದೇಶಕ ಸ್ಥಾನ ಆಗ್ಬೇಕು, ಅಧ್ಯಕ್ಷರಾಗ್ಬೇಕು ನಿಮ್ಮವರೇ ಅಂತೇಳಿ ಒಂದು ಏನಿದೆ, ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ.
ಅವಶ್ಯಕತೆ ಇಲ್ಲ, ಲೀಡರ್ಶಿಪ್ ತೊಗೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ, ಕಾಳಜಿ ಇದ್ದವ್ರು ಮುಂದೆ ಬರ್ಬೇಕಲ್ಲ.
ಯಾವಲ್ಲ, ಒಂದು ನಿಮಿಷ. ಪ್ರಜಾರಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ. ಅಲ್ಲಿ ಎಜುಕೇಟೆಡ್ ಇರ್ತಾರೆ, ನಾನ್ ಎಜುಕೇಟೆಡ್ ಇರ್ತಾರೆ. ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾರ್ದು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ. ಅವ್ರವ್ರ ತಾಲೂಕ, ಅವ್ರವ್ರ ಸೊಸೈಟಿಗಳು, ಅವ್ರವ್ರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೇ ಸೊಸೈಟಿ ಸರಿ ಇರ್ತಾವೆ, ಸೊಸೈಟಿ ಸರಿ ಇದ್ರೇ ಬ್ಯಾಂಕ್ ಸರಿ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಒಂದು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ಒಳ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ, ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ನನ್ನ ಅನಿಸಿಕೆ.
ಸರ್ ಈಗ
ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತು ಹೇಳ್ತಾರ, ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ, ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ ಅಂತ ಹೇಳ್ತಾರೆ.
ಹಾಂ
ಹನ್ನೊಂದನೇ ತಾರೀಕಿಗೆ ನಮ್ಮ ರಿಸಲ್ಟ್ ಗೊತ್ತಾಗತ್ತೆ, ಹತ್ತೊಂಬತ್ತನೇ ತಾರೀಕುವರೆಗೂ ಕಾಯೋದು ಬೇಡ, ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ನಿಟ್ಟಿನಲ್ಲಿ ತಾವೇನು ಹೇಳ್ತಾರೆ? ಯಾಕಂದ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ತಾವು ಅಧ್ಯಕ್ಷರಾಗಿದ್ದಂಥವ್ರು.
ಅವ್ರು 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 ಹೇಳಿರ್ಬೋದು, ಅದಕ್ಕೆ ಅವ್ರು ಹೇಳಿರ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ.
ಅಲ್ಲ, ಇಪ್ಪತ್ತೈದು ವರ್ಷದ ನಂತರ ನಿಮ್ಮ ಕೈಯಲ್ಲಿತ್ತು ಡಿ ಸಿ ಸಿ ಬ್ಯಾಂಕ್, ಅದು ಕೈ ತಪ್ಪ ಹೋಗುತ್ತಾ?
ಇವತ್ತಿಗೂ ನಮ್ಮ ಕಡೆನೇ ಐತಿ, ನನ್ನ ಕೈಯಾಗಿತ್ತು ನಿನ್ನ ಕೈಯಾಗಿತ್ತು, ಅದು ನಮ್ಮ ಅಪ್ಪ ಮಣಿ ಆಸ್ತಿ ಅಲ್ಲ, ಅವ್ರ ಅಪ್ಪ ಮಣಿ ಆಸ್ತಿನೂ ಅಲ್ಲ.
ಹ್ಞೂ
ಇದು ನಮ್ಮ ಅಪ್ಪನ ಮಣಿ ಆಸ್ತಿನೂ ಅಲ್ಲ, ಅವ್ರ ಅಪ್ಪನ ಮಣಿ ಆಸ್ತಿನೂ ಅಲ್ಲ. ಇನ್ನೂ ತನಕ ನಮ್ಮ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹಿಂದೂ ಇತ್ತು, ಈಗೂ ಐತಿ, ಮುಂದೂ ಜಿಲ್ಲೆ ಜಿಲ್ಲೆಯ ಜನರ ಕೈಯಾಗನೇ ಇರ್ತೈತಿ.
ಈಗ
ಅದ್ರೊಳಗೆ ಎರಡು ಮಾತಿಲ್ಲ.
ಸರ್ ಈಗ ಸರ್ ಈಗ ಸರ್ ಈಗ ಸರ್
ಈಗ ಹುಕ್ಕೇರಿ ಫಲಿತಾಂಶ ಸರ್, ಒಂದು ಸೆಕೆಂಡ್, ಹುಕ್ಕೇರಿ ಫಲಿತಾಂಶ ಡಿ ಸಿ ಸಿ ಬ್ಯಾಂಕ್ನಲ್ಲೂ ಪುನರಾವರ್ತನೆ ಆಗುತ್ತಾ ಅಂತ.
ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು, ನಾನು ಮಾಡೋಕ್ಕಾಗಲ್ಲ. ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು.
ಸರ್, ಈಗ ಕೋಆಪರೇಟಿವ್ನಾಗ ಈಗ ಪ್ಯಾನಲ್ ವೈಸ್ ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಗ ಸ್ಟಾ ಇದೆ.
ಸರ್ ಈಗ ಬೆಲ್ಲ ಸರ್
ಈಗ ತಾವು ಪ- ಆ ಥರ ಏನಾದ್ರು ಅವಶ್ಯಕತೆ ಬಿದ್ರೆ ಪ್ಯಾನಲ್ ಮಾಡ್ತೀರಿ ಆಫ್ಟರ್
ಅಲ್ಲಲ್ಲ, ಅಲ್ಲಿ
ಸರ್ ಲಾಸ್ಟ್ ಟೈಮ್ ತಾವು ಕೂಡ ಒಂದು ಪ್ಯಾನಲ್ ಮಾಡ್ಕೊಂಡಿದ್ರಿ.
ಹನ್ನೊಂದು ತಾರೀಕು ನಂತರ? ಅವಶ್ಯಕತೆ ಬಿದ್ರೆ
ಹಾಂ ಅವಶ್ಯಕತೆ ಹ್ಞೂ ಬಹುಶಃ ಅವಶ್ಯಕತೆ ಬೀಳುವುದಿಲ್ಲ ಅಂತ ನನ್ನ ಅನಿಸಿಕೆ.
ಬಿದ್ರೆ ಪ್ಯಾನಲ್ ಅದು
ಯಾಕೆ ಇನ್ನೂ ಇತಿಹಾಸದಲ್ಲಿ ಇನ್ನು
ಸರ್ ಈಗ ಸರ್
ಈಗ ಎರಡು
ಇಷ್ಟುವರೆಗೆ ಇಷ್ಟು
ಈಗ ಸರ್ ಈಗ
ಪೆನಲ್ ಚುನಾವಣೆ.
ಒಂದಿಲ್ಲಪ್ಪ ಅವ್ರಿಗೆ ಯಾವ ಒಂದು ಮಿನಿಟ್ ಅವ್ರು ಮುಗಿಸಲ್ಲ.
ಕಂಪ್ಲೀಟ್ ಆಗ್ಬೇಕು.
ಈಗ ಇಲ್ಲಿವರೆಗೆ ನಾನು ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ನಾ ಇಲ್ಲಿಗಿದ್ದೀನಿ. ಇದು ನಾನು ನಾಮಪತ್ರ ಸಲ್ಲಿಸಿರೋದು ಒಂಬತ್ತನೇ ಬಾರಿ. ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ, ಸಾರಿ, ಒಮ್ಮೆ ಮೊದಲನೇದ್ದು ಒಂದನೇ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸೀನಿ, ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ. ಅದರ ನಂತರ ಏಳು ಸಲ ನಾನು ಚುನಾ ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ. ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಅನ್ಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ಅದರ ಅವಶ್ಯಕತೆ ಕಂಡು ಬಂದಿಲ್ಲ.
ನಿಮ್ಮ ವಿರುದ್ಧ ಯಾರ್ರಿ?
ಸರ್ ಈಗ ಬೆಲ್ಲ ಬೆಲ್ಲ
ವಿರೋಧಿ ಯಾರು?
ಹ್ಞೂ ನನಗೆ ಗೊತ್ತಿಲ್ಲ.
ನಿಮ್ಮ ಅಪೋಸಿಟ್ ಯಾರು?
ಅಲ್ಲ,
ಸರ್ ಈಗ
ಇಲ್ಲಿವರೆಗೂ ಅವಿರೋಧ ಆಗಿ ಆಯ್ಕೆ ಹಾಕೊಂಡ್ ಬರ್ತಿದ್ರಿ, ಈ ಸರಿ ಚುನಾವಣೆ ನಡೆಯುತ್ತಾ ಹುಕ್ಕೇರಿ ಮತ್ತೆ
ಹೌದು ಹೌದು ಹೌದು. ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲಿ ಇಲ್ಲ. ನಾವು ಚುನಾವಣೆ ನಡೆದ್ರೂ ಅದನ್ನು ನಾವು ಅದಕ್ಕೆ ಸಿದ್ಧರಿದ್ದೀವಿ, ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ. ಜನಸೇವೆಯನ್ನು, ಸಹಕಾರಿ ಕ್ಷೇತ್ರವನ್ನು, ಬ್ಯಾಂಕನ್ನು, ಸೊಸೈಟಿಯನ್ನು, ಜಿಲ್ಲೆಯ ರೈತಾಪಿ ವರ್ಗದವನ್ನು ಉಳಿಸೋದೊಂದೇ ನಮ್ಮ ಕೆಲಸ ಕಾರ್ಯ.
ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು ಎರಡ್ ನೂರು ಕೋಟಿ ಲಾಭ ಮಾಡಿದೀವಿ ಇಲ್ಲಿ ಬ್ಯಾಂಕಿಗೆ.
ಹಾಂ,
ಎರಡ್ ನೂರು
ಡಿಪಾಸಿಟ್
ಎರಡ್ನೂರು ಕೋಟಿ
ಕೋಟಿ
ಹೆಚ್ಚಾಗಿ
ಡಿಪಾಸಿಟ್
ಏ ಡಿಪಾಸಿಟ್ ಹೆಚ್ಚಾಗೈತೆ ಅದು
ಹಾ,
ಠೇವಣಿ
ಏನು ಅಂದ್ರೆ ಎರಡುನೂರು ಕೋಟಿ ಲಾಭ ಮಾಡೋ ಪ್ರಶ್ನೆ ಬರೋದಿಲ್ಲ. ಹಂಗಾರೆ
ಡಿಪಾಸಿಟ್ ಡಿಪಾಸಿಟ್
ಠೇವಣಿ ಹೆಚ್ಚಾಗಿ.
ಹಾಂ ಡಿಪಾಸಿಟ್ ಹಾಂ
ಎರಡ್ನೂರು ಕೋಟಿ ಹೆಚ್ಚು ಡಿಪಾಸಿಟ್.
ಅವರು ಡಿಫಾಲ್ಟರ್ ಆಗ್ಯಾರ
ಅದು ಅಂಕಿಅಂಶ ತೊಗೊಂಬರ್ರಿ, ನಾನು ಬರ್ತೀನಿ. ಅವಾಗ ಸುಳ್ಳ ಹೇಳ್ಕೊತ ಹೋಗ್ತಾರೆ. ಈಗ ನಾವು ನಾನು ಒಂದು ಹೇಳ್ತೀನಿ ಬೇಕಾದ ಅಂಕಿಅಂಶ
ಈಗ ಅಣ್ಣಾ ಸಾಹೇಬ್ ಜೊಲ್ಲೆ
ಅಲ್ಲ ನೀವು.
ನೋಡಿರಿ, ಒಂದು ನಿಮಿಷ. ಅಂಕಿಅಂಶ ನಾನು ಬೇಕಾದಷ್ಟು ಹೇಳ್ತೀನಿ, ಅದ್ರ ಬಗ್ಗೆ ಬೇಡ. ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಕಿಅಂಶ ತೊಗೊಂಡು ಬ ಬರ್ಲಿಕ್ಕೆ ಹೇಳಿ ನಾನು ಬರ್ತೀನಿ.
ಸರ್ ಈಗ
ಹೆಚ್ಚಾಗಿದೋ ಕಡಿಮೆ ಆಗಿದೋ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು.
ಸರ್ ಈಗ ಒಂದು ಪೆನಲ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ ಒಂದು ಪೆನಲ್ ಮಾಡ್ಕೊಂಡು
ನನ್ನ ಅಪೋಸ್ ಯಾರೂ ಇಲ್ಲ, ಅದು ನೀ ಹುಡ್ಸಾಕತ್ತಿದಿ, ಅದು ನಿನ್ನ ಅಪೋಸಿಷನ್ ಪೆನಲ್, ನನ್ನ ಅಪೋಸಿಷನ್ ಯಾರೂ ಇಲ್ಲ, ನಿನ್ನ ಅಪೋಸಿಷನ್ ಪೆನಲ್ ಅದು. ಯಾರ್ದಾರು ನನಗೆ
ಅಲ್ಲ, ಈಗ ಅವರು ಏನಂತಂದ್ರೆ
ಸರ್ ಸರ್ ಆಗಲ್ಲ ಸರ್, ಸರ್ ಆಗಲ್ಲ.
ಒಂದು
ಈಗ ಒಂದು
ಈಗ
ಪ್ಯಾನಲ್ ರಚನೆ ಆಗಿದೆ ಈಗ.
ನಾವು ಪ್ರಶ್ನೆ ಕೇಳ್ತಾ ಇದೀವಿ, ನಮ್ಗೆ ಟಾರ್ಗೆಟ್ ಮಾಡ್ತಾ ಇಲ್ಲ, ಆ ತನ್ನಾಗ ಇದು ಮಾಡಕ್ ಹೋಗ್ಬೇಡಿ.
ಸತೀಶ್ ಜಾರಕಿಹೊಳಿ ಜೊತೆಗೆ ಅಣ್ಣಾ ಸಾಬ್ ಜೊಲ್ಲೆ ಸೇರಿದಂತೆ ಕೆಲವರು ಪೆನಲ್ ಅನ್ನ ಮಾಡ್ಕೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ನಮ್ದು ಪ್ರಶ್ನೆ ಅಷ್ಟೇ, ನೀವು ಪ್ರಶ್ನೆ ನಾ ಪ್ರಶ್ನೆಯಾಗಿ ಅರ್ಥ ಮಾಡ್ಕೊಳ್ಳಿ ವಿನ ನಮ್ಮ ಮೇಲೆ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ.
ತಾವು ಏಕಾಂಗಿಯಾಗಿ.
ಅವು ನೋಡ್ರಿ, ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾನು ಭಾವಿಸ್ಕೊಂಡು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ಮನ್ನ ನಿಮ್ಮ ಜೊತೆ ಎಷ್ಟು ಜನ ಬರ್ಬೋದು ಅಂತ ನಿಮ್ಮ ನಿಮ್ಮ ಜೊತೆಗೆ
ಹಾಂ, ಅಲ್ಲ, ನಮ್ಮ ನಾವು ನಾವು ಒಬ್ಬ ಬರ್ತಾನೆ, ನನ್ನ ಸ ನನ್ನ ಜೊತೆಗೆ ನಮ್ಮ ಸಮಾನ ಮನಸ್ಕರು ಭಾಳ ಜನ ಬರ್ತಾರೆ.
ಸರ್ ಈಗ ಇನ್ನೊಂದು
ಅಲ್ಲ,
ಅಲ್ಲ, ಆ ಒಂದು ಸಂಖ್ಯೆ
ಸರ್
ಫೈಂಡ್ ಮಾಡಿದ್ದೀರ ಅಂತ ಸರ್.
ಬೇಕಲ್ಲ.
ಸರ್ ಈಗ ಇನ್ನೊಂದು ಸರ್
ಸಮಾನ ಮನಸ್ಕರು ಎರಡು ಜನ ಅದ ಅಂತ ಫೈಂಡ್, ಯಾಕಂದ್ರೆ ಇರೋದು ಹದಿನಾರು ಸ್ಥಾನ, ನೀವು ಅಧ್ಯಕ್ಷರಾಗ್ಬೇಕಾದ್ರೆ ಒಂಬತ್ತು ಸ್ಥಾನ ಬೇಕು.
ಹೌದು. ಹ್ಞೂ ನಾ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ.
ಇದಕ್ಕೆ ನೀವು ಯಾರ್ಯಾರ ಬೇರೆ ನೀವು ಮಾಡ್ಬೇಕಾದ್ರೆ.
ಯಾಕಂದ್ರೆ ನಲ್ವತ್ತು ವರ್ಷ ಮಾಡಿದ್ದೀನಿ, ನಲ್ವತ್ತು ವರ್ಷ ಮಾಡಿದ್ದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಬೆಳ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತೊಗೊಂಡಂಥ ನಮ್ಮ ಜಿಲ್ಲೆಯ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸರ್ ಸರ್ನ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನು ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂಥ ಕೆಲಸ ಮಾಡಬೇಕು.
ಸರ್ ಈಗ ಸರ್ ಈಗ ಬ- ಬೆಲ್ಲ.
ಸರ್ ಇನ್ನೊಂದು ಅವರು ಜೊಲ್ಲೆ ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದಾರೆ, ಅದೇ ಎರಡ್ನೂರು ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಏನು ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ ಅಂತ ಇಲ್ಲ, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದ್ದಾರೆ ಅವ್ರು ಜಾಸ್ತಿ ಆಗಿದೆ ಅಂತೇಳಿ.
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ. I am not a account officer of this bank.
ಅಲ್ಲಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂಥವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತೊಗೊಂಡಿಲ್ಲ ರೀ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತನು, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನು ತಮ್ಮ ಗಮನಕ್ಕೆ ತರ್ತೀನಿ. ಯಾರು ಇಟ್ಟರು, ಯಾರು ತಕ್ಕೊಂಡ್ರು, ಯಾರು ಸಾಲ ತಕ್ಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದೆ.
ಯಾಕೆ
ಇಟ್ಟರು ಇಟ್ಟದ್ದು ಹೇಳಿದ್ರೂ ಅದು ಧಕ್ಕೆ ತರ್ತದೆ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ತಾವು ಒಂದು ಮಾತು ಹೇಳಿದ್ರಿ, ಒಂದು ಒಂದು ಇಂಟರ್ವ್ಯೂದಲ್ಲಿ ಒಂದು ಮಾತು ಹೇಳಿದ್ರಿ, ಬೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ,
ಸರ್ ಈಗ ಬಾಗೇವಾಡಿ
ಹ್ಞೂ
ಆ ಒಂದು ಕಾರಣಕ್ಕಾಗಿ ದುಡ್ಡಿನ ಹಂಬ ಜಾಸ್ತಿ ಆಗೈತೆ ಅವನಿಗೆ, ಆ ಕಾರಣಕ್ಕಾಗಿ ಅವ್ನು ಹಂಗೆ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ದೀವಿ ಅಷ್ಟೇ.
ಹ್ಞೂ ಅಲ್ಲಿಂದಂತ ಏನಿಲ್ಲ, ಇಲ್ಲ ಇಲ್ಲ. ಹ್ಞೂ
ಸರ್ ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ ಬಂದು
ಜನರ ಜನರ ಅಭಿಪ್ರಾಯ ಐತಿ. ಒಂದು ಅದಿವು ಒಂದು ಅದಿವು ಮತ್ತಿನ್ನು ಹೆಂಗೆ ಒಂದು ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ ಮ್ಯಾಗ ಕೈ ತೇಕಿ ಹಾಕೊಂಡು ಬರ್ಬೇಕೇನೋ ಗೊತ್ತಿಲ್ಲ.
ಇಲ್ಲ, ಕುಡಿಲಿ ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್
ಅಲ್ಲ,
ಇಲ್ಲ ಬರುವಂತ
ಮಾಡ್ತಾ ಇದ್ದಾರೆ
ಚುನಾವಣೆ ಕೂಡ್ಬೇಕು, ನೀವು ಕೊಡ್ತೀರ ವೈಯಕ್ತಿಕವಾಗಿ
ಹಾಂ
ಚುನಾವಣೆದೊಳಗ ಸರ್.
ಕೊಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಇಲ್ಲ ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂಥ ದಿನಗಳಲ್ಲಿ ಅದನ್ನು ಅವಲೋಕನ ಮಾಡೋಣ.
ಅಲ್ಲ, ಇನ್ ಟೈಮ್ ಇಲ್ಲಲ್ಲ ಸರ್.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ಐತೆ ಸರ್, ನೀವೇ ಕೂಡ ಹೇಳಿದಿರಿ ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹಾಂ ಹೌದು. ಈಗ ಮತ್ತು ತೊಂಬತ್ತಾರಾಗ ಏನಾಗಿತ್ತು? ತೊಂಬತ್ತಾರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದ್ರಿಕಿಲ್ಲ. ಮುಚ್ತು, ನಮ್ಮ ದುಡ್ಡು ಕೊಡ್ರಿ, ನಮ್ಮ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಎಚ್ಚರ. ಬರ್ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಬ್ಯಾಂಕಿಂದು, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡಿರು, ಏ ಬ್ಯಾಡಪ್ಪ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ಮ ದುಡ್ಡು ನಮ್ಗೆ ಕೊಡ್ರತ್ತಂದರು. ಅವಾಗ ಕೊಡ್ರತ್ತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದು ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು. ಜವಾಬ್ದಾರಿ ನಾನು ಅದೀನಿ, ನಾನು ಆಸ್ತಿ ಬರ್ಕೊಡ್ತೀನಿ, ಆದ್ರೆ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ, ಕೇಳಬೇಡ್ರಿ, ಕೊಡ್ತೀನಿ ನಾನು. ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗ ಭರೋಸೆ ಮ್ಯಾಗ ಬಿಟ್ಟರು. ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಒಂದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದು ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ಖರೆ ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ ಸರ್ ಇದರಲ್ಲಿ?
ಸರ್ ಈಗ ಡಿ ಸಿ
ಹಾಂ, ಬ್ಯಾಂಕಿಂಗ್ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದು ಇಲ್ಲಿ ಇಷ್ಟೇ.
ಬ್ಯಾಂಕ್ ವಿಚಾರದಲ್ಲಿ ನಿಮ್ಮನ್ನು ವಿಲನ್ ಮಾಡ್ತಾರೆ.
ಅದ್ರ ಸಲುವಾಗಿ ನಮ್ಮನ್ನು ವಿಲನ್ ಮಾಡ್ತಾರೆ. ಬ್ಯಾಂಕಿಂಗ್ದಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ.
ಈ ಈ ಕರೆಕ್ಟ್ ಪಾಯಿಂಟಿಗೆ ಬಂದಿರಿ ಸರ್.
ಸರಿ
ನಾವೇನು ಹೇಳ್ತೀರಂದ್ರೆ ನೀವು ಒಂದು ನೀವು ಒಂದು ಟೀಮ್ ಮಾಡ್ಕೊಂಡು ಬರ್ ಬರ್ತೀರ ಅನ್ನೋದು ನಾವು ಕೇಳ್ತೀವಿ ಸರ್.
ಅಲ್ಲ, ನೀವು ವಿರೋಧ ಪಕ್ಷದವ್ರ
ನೀವು
ಟೀಮಿದ ಅವಶ್ಯಕತೆ ಇಲ್ಲ ರೀ. ನನಗೆ ನನ್ನ ತಲೆಯಾಗಿರೋದು ಬ್ಯಾಂಕಿಂಗ್.
ಅಲ್ಲ ಸರ್,
ನೀವು ಒಬ್ಬರೇ ಬಂದ್ರೆ ಗೆಲ್ಲುದಿಲ್ಲ ಸರ್, ಹದಿನಾ ಒಂಬತ್ತು ಜನ ಬೇಕಲ್ಲ ಅಧ್ಯಕ್ಷರ.
ಹಾಂ, ನಾ ಹದಿನಾರು ಒಂಬತ್ತು ಅದ್ರ ಬಗ್ಗೆ ನೋಡ್ರಿ, ಆ ಅಂಕಿ ಅಂಶ ನನಗೆ ಅವಶ್ಯಕತೆ ಇಲ್ಲ.
ಅಲ್ಲ, ಏಕಾಂಗಿ ಆಗಿಬಿಡ್ತೀರಿ ಅಂತ ಅಲ್ಲ, ನೀವು ಏಕಾಂಗಿ
ಅಲ್ಲ ನೀವು
ಅಲ್ಲ, ನೀವು ಹೆಂಗೆ ಅಧ್ಯಕ್ಷರಾಗ್ತೀರಿ ಸರ್?
ಆಗಿಬಿಡ್ತೀರಿ ಅನ್ನೋದು ಇದು ನಮ್ಗ
ಈಗ
ಅಲ್ಲ
ಏನಂತಂದ್ರ ನೀವು ಸಂಖ್ಯಾಬಲ
ಸಂಖ್ಯಾಬಲ ಬೇಕು, ರಾಜಕಾರಣ.
ನೋಡ್ರಿ,
ಬೇಕಾಗತ್ತ.
ಮ್ಯಾಜಿಕ್ ನಂಬರ್ ಬೇಕಲ್ಲ.
ಅಲ್ಲ ಮ್ಯಾಜಿಕ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ.
ಅಲ್ಲ ನೀವು ವಿರೋಧ ಪಕ್ಷದವ್ರು ಹಾಕ್ತೀರ ಅನ್ನೋ ಒಂದು
ಬ್ಯಾಂಕು ಅಲ್ಲಲ್ಲ, ಬ್ಯಾಂಕು ಸರಿದಾರಿಯಲ್ಲಿ ನಡೆಸಬೇಕು. ಜಿ ಇಲ್ಲಿ ಯಾಕಂದ್ರೆ ಇಲ್ಲಿ ಹೊರಗಿನವರು, ವಿರೋಧಿಗಳು, ಆಡಳಿತದವರು, ಹೊರಗಿನವರು ಒಳಗಿನವರು ಪ್ರಶ್ನೆ ಬರೋಂಗಿಲ್ಲ. ಈಗ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡೋಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ. ಅದು ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಜನರ ದುಡ್ಡು ಇಲ್ಲಿ ನಮ್ಮ ಸಾಮಾನ್ಯ ವರ್ಗ, ಮಧ್ಯಮ ವರ್ಗ, ಕೆಳವರ್ಗ, ಮೇಲ್ವರ್ಗ, ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಬ್ಯಾಂಕ್ನಾಗ ಅದ. ಆ ಒಂದು ದಿನದಲ್ಲಿ ಈ ಬ್ಯಾಂಕು ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗೈತಿ, ಪ್ರತಿಯೊಬ್ಬರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಬ್ಬನೇ ಇರ್ಬೋದು, ಇನ್ನೊಬ್ಬನೇ ಇರ್ಬೋದು, ಆದರೆ ಎಲ್ಲಿ ತಪ್ಪಿರ್ತಾರೋ ಅವಾಗ ಎಚ್ಚರಿಕೆ ಕೊಡುವಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ, ಮಾಡ್ತೀವಿ. ಅವು ಅಥವಾ ಇವತ್ತು ವ್ಯವಸ್ಥಿತವಾಗಿ ನಡೆಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದೆ. ಅವ್ರು ಯಾರು ಕೇಳಿದ್ರೆ ಅನುಭವ ಮಾರ್ಗದರ್ಶನ ಅನುಭವವನ್ನು ಅವ್ರ ಜೊತೆ ಹಂಚ್ಕೋತೀವಿ.
ಅಲ್ಲ, ಬ್ಯಾಂಕಿಂದ ನಿಮ್ಮನ್ನ ದೂರ ಇಡಕ್ ನಿಂತಾರೆ, ನಿಮ್ಮನ್ನ ಯಾರು ಕೇಳೋರು ಸರ್?
ಸರ್ ಈಗ ಒಂದು
ಈಗ ಬ್ಯಾಂಕಿಂದನೇ ನಿಮ್ಮನ್ನ ದೂರ ಇಡುವಂತ ಪ್ರಯತ್ನಗಳು ನಡೆದಿದ್ದಾವೆ.
ನಿಮ್ಮ ಸಲಹೆ ಯಾರ ಕೇಳ್ತಾರೆ?
ಯಾರು ಅವ್ರು ಯಾರು ಅವರು ಅವ್ಯಾವ ನಾವು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡಬೇಕು ಅನ್ನೋ ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊರತಾಗಿ ಯಾವ ಒಬ್ಬ ವ್ಯಕ್ತಿ ಇಲ್ಲ.
ಆಲ್ರೆಡಿ ನಿಮ್ ಕ್ಷೇತ್ರದಾಗ ಆಗಿದಾವ ಸರ್.
ಸರ್
ಈಗ
ಹಾಂ,
ಸರ್ ಈಗ
ನಿಮ್ ಕ್ಷೇತ್ರದಲ್ಲಿ ಪಿ ಕೆ ಪಿ ಎಸ್ ಅದೇ ತರನೇ ಕಿಡ್ನಾಪ್ ಮಾಡುವಂತದ್ದು ಆಯ್ತು, ಎಲ್ಲವೂ ಗಲಾಟೆಗಳಾದವು
ಅಲ್ಲಿ ಉತ್ತರ ಕೊಟ್ಟಿದಾರ. ಹಾಂ, ಅವೆಲ್ಲ ಈಗ ಇತ್ತಿತ್ತಲಾಗಿ ಈಗ ಬದಲಾದಂಥ ರಾಜಕಾರಣದಲ್ಲಿ ಇವತ್ತಿಂದ ವ್ಯವಸ್ಥೆ ಅಂಥ ಗಲಾಟೆ ಆದದಕ್ಕೆ ಇವತ್ತು ದಿವಸ ಮೊನ್ನೆ ರಿಸಲ್ಟ್ ಹಂಗಾಗ್ಯದ. ಅದನ್ನು ತನ್ನ ಗಮನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್ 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 ಒಂದು ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ.
ಹ್ಞೂ
ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿನ ನೀವು ಆಡಳಿತ ಮಾಡ್ರಿ ಅಧ್ಯಕ್ಷರಾಗಿ.
ನೋಡಪ್ಪ, ಒಂದು ಹೇಳ್ಬಿಡ್ತೇನಲ್ಲ ನೋಡು ಮಾಡಿ.
ಅದರ ಹಿಂದೆ ಏನಂತಂದ್ರೆ ಜಾರಕಿಹೊಳಿ ಅವರು ನಿಮ್ಮ ಅಧ್ಯಕ್ಷರಾಗಲಿಕ್ಕೆ ಅವ್ರು ಕಾರಣರಾದ್ರು.
ನಲವತ್ತು ವರ್ಷ ನಾನು ಈ ಬ್ಯಾಂಕಿನ ನಲವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ. ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ, ಸಾರಿ ಹತ್ತು ವರ್ಷ ನಿರ್ದೇಶಕನಾಗಿ ಸೇವೆ ಮಾಡಿದ್ದೀನಿ, ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ. ನಲವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಳಿ ನನ್ನ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಸರ್.
ಸರ್ ಈಗ ನಿಮ್ಮ ಅಧ್ಯಕ್ಷರಾಗಲಿಕ್ಕೆ ಹಿಂದೆ ಏನಂತಂದ್ರೆ
ಇದೊಂದು ಲಾಸ್ಟ್
ಎರಡ್ ಸಾವಿರದ ಹದಿಮೂರರಿಂದ
ಜಾರಕಿಹೊಳಿ ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ, ಅದಕ್ಕೆ ಸ್ಪಷ್ಟೀಕರಣ.
ತಾವೇ ಅಧ್ಯಕ್ಷರನ್ನಾಗಿ
ಎಲ್ಲಿ
ನಾವು ಅಧ್ಯಕ್ಷರನ್ನಾಗಿ
ಮಾಡಿದ್ರಿ.
ಅಧ್ಯಕ್ಷರನ್ನಾಗಿ ಮಾಡೋದಕ್ಕೆ.
ಮಾಡಿದ್ದೀವಿ.
ಪಾತ್ರ ಇತ್ತು, ಅದ್ರೊಳಗೆ ಯಾ ಇಲ್ಲಂತ ಯಾರು ಹೇಳಿದ್ದಾರೆ? ಪಾತ್ರ ಇತ್ತು ನೋಡಿ, ಇದ್ದದ್ದನ್ನು ನಿಜ ಒಪ್ಕೊಳ್ಳಿಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ. ಪಾತ್ರ ಇತ್ತು, ಇದ್ದದ್ದನ್ನು ಒಪ್ಕೋತೀನಿ. ಆದರೆ ಒಬ್ಬರಿಗಿಂತನೂ ಹದಿನಾರು ಜನರನ್ನು ವಿಶ್ವಾಸಕ್ಕೆ ತೊಗೊಂಡು ಬ್ಯಾಂಕನ್ನು ನಡೆಸಿದಂಥ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ. ಜನರಿಗೆ, ಜಿಲ್ಲೆಯ ರೈತರಿಗೆ, ಎಲ್ಲ ರೈತರಿಗೆ ಸಾಲದ ರೂಪದಲ್ಲಿ ಅಥವಾ ಅವ್ರಿಗೆ ಸಾಲ ಮನ್ನಾ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ನಮ್ಮ ಬ್ಯಾಂಕಿನ ಜೊತೆ ನಮ್ಮ ಜೊತೆ ಇರಲಿ ಅಂತ ಕೇಳ್ತೀನಿ.
ಸರ್, ಇದೊಂದು ಈ ಚುನಾವಣೆ ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬದ ಮಧ್ಯೆ ಮತ್ತೊಂದು ಫೈಟಿಗೆ ಕಾರಣ ಆಗತ್ತ?
ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ಬೋದು, ನೀವು ಹೆಂಗೆ ಬೇಕಾದಂಗೆ ವಿಶ್ಲೇಷಣೆ ಮಾಡಿ.
ಅಲ್ಲ, ಇಲ್ಲಿವರೆಗೂ ಒಂದೇ ಐತ್ರಿ.
ಹಾಂ
ನೀವು ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ಇಲ್ಲಿವರೆಗೂ ಒಂದು ಯಾಕೆ ಒಡೆದು ಒಂಥರ ಬೇರೆ ಬೇರೆ ಆದ್ರಿ ಅಂತ?
ಹಾಂ ಈ ಯಮುನಾ ಜಮುನಾ ಎರಡು ನದಿ ಯಾಕದು?
ಅಲ್ಲ, ಭೂಕಂಪ ಆಗಿ
ಅಲ್ಲ, ಎರಡು ನದಿ ಯಾಕದು ಮೊದಲು ಹೇಳ್ರಿ. ಹಂಗಿರಂಗಿಲ್ಲ ಅಲ್ಲ, ಹಂಗೆ.
ಭೂಮಿ ಸೃಷ್ಟಿ ಭೂಕಂಪ ಆಗಿರ್ಬೋದು, ಏನಾರ ಆಗಿ ಒಡೆದಿರ್ಬೋದು, ಹಂಗೆ ಆಗಿರ್ಬೋದು.
ಹಾಂ, ಇದು ಬುದ್ಧಿ ಸೃಷ್ಟಿ. ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಅವು ಹೊಡಿತಾವ.
ಒಂದಾಗಲ್ಲ ಸರ್, ಒಂದಾಗಲ್ಲ ಸರ್.
ಹಾಂ, ಬುದ್ಧಿ ಸೃಷ್ಟಿ ಬೇರೆ ಬೇರೆ ಆದ ಹೋದಾಗ ಎರಡು ಆಗ್ತಾವ. ಮುಂದೆ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿಯಾದ್ರೆ ಅವಾಗ ಒಂದು ಆಗ್ಬೋದು.
ಹುಳಿ ಹಿಂಡಿದವ್ರು ಯಾರು?
ಹಾಂ, ಯಾರೂ ಹಿಂಡಂಗಿಲ್ಲ.
ಹುಳಿ ಹಿಂಡಿದವ್ರು ಯಾರು?
ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದೆ, ಆ ಮಾರ್ಗವನ್ನು ಹಿಡಿತದೆ. Okay, thank you one and all.
Okay sir.
ನಮಸ್ಕಾರ.